ನಾವು ಕನ್ನಡಿಗರು, ನೀವು ಕನ್ನಡಿಗರು, ನಿಮಗೆ ಏನು ಬೇಕು ನಾವಿದ್ದೇವೆ. ಎಲ್ಲಿ ತನಕ ಹೋಗಿ ಬೇಕಾದ್ರೂ ಸಹಾಯ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಈ ಸಲ ಏನ್ ನೋಡ್ರಿ ಜಾತ್ರೆ ನೋಡೋಕ್ಕಿಂತ ಒಂದ್ ಸ್ಪೆಷಲ್ ವಿಷಯ ಅಂದ್ರೆ ಆಕ್ಚುಲಿ ಇಲ್ಲಿ ಆ ಕಡೆ ಈ ಕಡೆಯಿಂದ ಬೇರೆ ಊರಿಂದಾನು ಬಂದಿರ್ತಾರ ನೋಡ್ರಿ ಯಲ್ಲಾಲಿಂಗ ಜಾತ್ರೆಗೆ. ಬಟ್ ಅವ್ರಿಗೆ ಏನೈತಲ್ಲ ಉಳ್ಕೊಳಕ್ ರೂಮ್ ಇರ್ಲಿಲ್ಲ ಇಲ್ಲಿ. ಸೊ ಈ ಸರಿ ನಾಟಕ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ಹೇಳಿದ್ರು ನೋಡ್ರಿ ಒಂದ್ ಇಪ್ಪತ್ ರೂಮ್ ಕಟ್ಟಿಸ್ಕೊಡ್ತೀವಿ ಅಂತೇಳಿ. ಅದನ್ನ ಕೇಳಂತ್ರ ಬಾಳ ಅಂದ್ರ ಬಾಳ ಖುಷಿ ಆಯ್ತು. ಇದು ಒಂದು ಕಮಿಟಿ ವತಿಯಿಂದ ನೋಡ್ರಿ ಬಂದಂತ ಗೆಸ್ಟ್ ಗಳಿಗೆ ಸನ್ಮಾನ ಮಾಡ್ತಿರ್ತಾರ. ಮಾಡುವಾಗ ಇಲ್ಲಿ ಸನ್ಮಾನ ಮಾಡುವಾಗ ಸನ್ಮಾನ ಮಾಡುವಾಗ ಅಲ್ಲಿ ಏನ್ ಮಾಡಾತ್ತಾರ ನೋಡ್ರಿ ತೋರ್ಸಿದ್ನಲ್ಲ, ಅದು ಬಂದು ನಮ್ಮ ಅಣ್ಣ ಮಾಡಾತಿದ್ರು. ಸೊ ಕಮಿಟಿ ಒಳಗ ನಮ್ಮ ಅಣ್ಣ ಕೂಡ ಒಬ್ಬರು ಮೆಂಬರ್ ಅನ್ನೋದು ಖುಷಿ ವಿಷಯ ನೋಡ್ರಿ. ಸೊ ಹಂಗಾಗಿ ಶೇರ್ ಮಾಡ.
ಇಡೀ ನಾವು ನಮ್ಮ ಕನ್ನಡದಲ್ಲಿ ಮೊನ್ನೆ ಮೊನ್ನೆ ನಮ್ಮ ಊರಲ್ಲಿ ಜಾತ್ರೆ ಇತ್ತು. ಜಾತ್ರೆಯಲ್ಲಿ ಇಷ್ಟು ಜನ ಎಂದೂ ಸೇರಿದ್ದಿಲ್ಲ. ಆದ್ರೆ Goaದಲ್ಲಿ ಕೂಡಿಕಾಡಿದ ಎಲ್ಲ ಇಷ್ಟು ಜನ ಕನ್ನಡಿಗರು ಒಗ್ಗಟ್ಟಾಗಿದ್ದೀವಿ ಅನ್ನೋದು ನೀವು ಇದೇ ಜುವಾರಿ ನಗರದಿಂದ ತೋರಿಸ್ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ನಾನು ಹೇಳಿ ಸ್ಟೇಜ್ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾಟಕ ನೋಡಕ್ ಇಷ್ಟಿಟ್ಟಾಗಿ ಎಲ್ಲರೂ ಮರ್ತು ಬಿಟ್ಟಿದ್ದಾರೆ. ಟಿವಿ ಬಂದವರು ಸೀರಿಯಲ್ ಅದು ಅದನ್ನೆಲ್ಲ ನೋಡ್ತಾ ಇದ್ದಾರೆ. ಆದ್ರೆ ಇಷ್ಟು ಉದ್ದೇ ಹುಮ್ಮಸ್ಸಿದ್ದ ಇಷ್ಟೆಲ್ಲ ಬಂದು ನೀವು ನಾಟಕಕ್ಕೆ ಇಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದೀರಂದ್ರೆ ನಿಮ್ಮ ಪಾದಕ್ಕೆ ನಮಸ್ಕರಿಸುತ್ತಾ, ಮತ್ತು ಇದೇ ತರ ನೀವು ಈ ನಾಟಕ ಕಂಪನಿ ಈ ನಾಟಕ ಎಲ್ಲರೂ ಮಾಡಿದಾರಲ್ಲ ಅವ್ರಿಗೆಲ್ಲರಿಗೂ ಇದೇ ತರ ಮುಂದ್ ಬರೋಂಥ ದಿನಗಳಲ್ಲಿ ಅತಿ ಉತ್ತ ಜಾಸ್ತಿ ಇನ್ನೂ ತಮ್ಮ ಸಹಾಯ ಕೊಡು ಅಂತಂದು ಹೇಳಿ ಇಷ್ಟ ಹೇಳ್ತೇನೆ ನಾನು. ಅಂದ್ರೆ ನನ್ನ ಎರಡು ಮಾತು ಮುಗಿಸ್ತೇನೆ.
ಅದರೊಟ್ಟಿಗೆ ಈ ಒಂದು ಹಾಡು ಹಾಡುವಾಗ ಮನಸ್ಸಿಗೆ ಇಷ್ಟು ತೃಪ್ತಿಯಾದ ನಿಮ್ಮೊಂದು ಹಾಡು ಕೇಳಿ ನಿಮಗೆ ಒಂದು ಧನ್ಯವಾದ. ಅದೇ ರೀತಿ ಈ ಕಮಿಟಿಯನ್ನು ಎಲ್ಲ ಹತ್ತುಕೊಂಡು ಹೋಗುವಂತ ಈ ಯಲ್ಲಾಲಿಂಗೇಶ್ವರ ಮಠದ ಅಧ್ಯಕ್ಷರಾದಂತಹ ಸಿದ್ದಣ್ಣ ಮೆಟ್ಟಿ ಅವರೇ, ಇಂತಹ ಒಂದು ವೇದಿಕೆಯನ್ನು ರಚಿಸೋಕೆ ತಮ್ಮ ತುಂಬಾ ತುಂಬಾ ಕೆಲಸ ಹಾಗೂ ನಿಮ್ಮ ಒಂದು ಕಾರ್ಯಗಳು ತುಂಬಾ ಇದು ಕಾಣುತ್ತಿದೆ. ಅದರಿಂದ ಇಷ್ಟೊಂದು ಜವಾಬ್ದಾರಿ ಆಗಿದೆ. ಅದೇ ರೀತಿ ಇವರು ನಮ್ಮ ಬಸವಗೌಡರವರು ನಾಟಕ ಕಂಪನಿಯ ಅದೇ ಮಾಲಕರು, ಅವರು ಕೂಡ ಇಂಥ ಒಂದು ವೇದಿಕೆಯನ್ನು ಸೆಟ್ ಮಾಡಿದ್ದೀರಿ, ಬಹಳ ಸಂತೋಷವಾಯಿತು. ಇಂಥ ವೇದಿಕೆ ಮಾಡಿ, ಆದರೆ ಜಾತ್ರೆಗಷ್ಟೇ ಕನ್ನಡಿಗರು ಇರಬಾರ್ದು, ಎಲ್ಲ ವೇದಿಕೆಯಲ್ಲಿ ಕನ್ನಡಿಗರು ಒಗ್ಗಟ್ಟಾಗಿರಬೇಕು. ನಾವು ನಿಮ್ಮ ಜೊತೆ ಇದ್ದೇವೆ, ನಾವು ಕನ್ನಡಿಗರು, ನೀವು ಕನ್ನಡಿಗರು, ನಿಮಗೆ ಏನು ಬೇಕು ನಾವಿದ್ದೇವೆ. ಎಲ್ಲಿ ತನಕ ಹೋಗಿ ಬೇಕಾದ್ರೂ ಸಹಾಯ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ. ನಾವು ಅದರ ಒಂದು ಇದನ್ನು ಸ್ಟಾರ್ಟ್ ಮಾಡಿದ್ದೇವೆ. ಕನ್ನಡಿಗರನ್ನು ಜುವಾರಿ ನಗರ ಆಗ್ಲಿ, Goaದಲ್ಲಿ ಎಲ್ಲ ಕಡೆ ನಾವು ಒಗ್ಗಟ್ಟು ಮಾಡ್ತೇವೆ, ಒಗ್ಗಟ್ಟು ಮಾಡಿ ತೋರಿಸ್ತೇವೆ ಈ ಸರ್ಕಾರ ಅಂತ. Thank you very much.
Shriram, ಜೈ ಜೈ ಶ್ರೀರಾಮ್. ವೇದಿಕೆಯಲ್ಲಿ ಕುಳಿತಂತ ನಮ್ಮ ಸಿದ್ದಣ್ಣ ಮೇಟಿಯವರೇ ಹಾಗೂ ನಮ್ಮ ಪಂಚಾಯತಿಯ ಪ್ರೆಸಿಡೆಂಟ್ ಆದಂತ, ಡೆಪ್ಯೂಟಿ ಪ್ರೆಸಿಡೆಂಟ್ ಆದ ರಾಜೇಶ್ ಗಿರೀಶ್ ಬೆಳ್ಳಿ ಅವರೇ, ಎಲ್ಲಿ ಗೋವಾದ ಕೋಣೆ ಕೋಣೆಯಲ್ಲೆಲ್ಲರಿ ಎಲ್ಲ ಕಡೆಯಲ್ಲಿ ನಾವು ಒಗ್ಗಟ್ಟಾಗಿದ್ದಕ್ಕೆ ಮಾತ್ರ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಉಂಟು. ನಮ್ಮ ಸಂಘ ಸಂಸ್ಥೆಯಲ್ಲಿ ಯಾವುದೇ ಒಂದು ಪರ್ಸನಲ್ ಪ್ರಾಬ್ಲಮ್ ಇದ್ರೆ ಅದು ಪರ್ಸನಲ್ ಆಗಿ ಇಟ್ಕೊಳ್ಬೇಕು. ಆ ಪರ್ಸನಲ್ ಪ್ರಾಬ್ಲಮ್ ಅನ್ನು ನಾವು ಸಂಘ ಸಂಸ್ಥೆಯಲ್ಲಿ ತೋರಿಸಬಾರ್ದು. ನಾವು ಸಂಘ ಸಂಸ್ಥೆ ತೋರಿಸಿದ್ರೆ ನಮ್ಮ ಸಂಘ ಸಂಸ್ಥೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಯಾವತ್ತು ಸಂಘ ಸಂಸ್ಥೆ ಮುಂದೆ ಸಾಧ್ಯ ಇಲ್ಲ, ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಾವೆಲ್ಲರೂ ಒಟ್ಟಾಗೋಣ, ಒಟ್ಟಿಗೆ ಇರೋಣ, ಒಂದಾಗೋಣ. ಜಾತಿ ಮತ ಭೇದ ಬೇಡ. ನಾವು ಕರ್ನಾಟಕದಲ್ಲಿಲ್ಲ, ನಾವು ಗೋವಾದಲ್ಲಿರುದು. ಆದ್ರಿಂದ ನಾವು ಒಟ್ಟಾಗಿರುವಂತೇಳಿ ಎಲ್ಲ ಕನ್ನಡದವರ ಹತ್ರ ಕೈ ಮುಗಿದು ಕೇಳ್ಕೊಳ್ತಿದ್ದೇನೆ. ಈ ಎರಡು ಮಾತಾಡಲಿಕ್ಕೆ ನನಗೆ ಅವಶ್ಯಕ ಅವಕಾಶ ಕೊಟ್ಟಂತ.
ಕನ್ನಡ ನಾಡಿನ ದೇವರಿಗೆ.
ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಮೊದಲು ಬೇಕು ನೋಡಿ, ಅದನ್ನೆಲ್ಲ ಮರೆತು ಮೊದಲು ಆ ಲಕ್ಷ್ಮಿಗೆ ನಮಸ್ಕಾರವನ್ನು ಮಾಡಿ.
ಆಯ್ತಮ್ಮ. ಕುಲ ಕುಲ ಎಂದು ಬಡಿದಾಡುವ ನೆಲದ ಮೇಲೆ ಬೆಲೆಲಿಂದ ನಮ್ಮ ರೈತರ ಬಾಳು. ನನ್ನ ಮೂರು ಜನ ತಮ್ಮಂದಿರ ಎದುರು ಹಾಕಿಕೊಂಡು ಈ ಗಿರಿಜಾಯೊಂದಿಗೆ ನನ್ನ ಮೂರು ತಮ್ಮಂದಿರ ಓದಿಸುತ್ತಿದ್ದೇನೆ. ಅವರೆಲ್ಲರಿಗೆ ಒಳ್ಳೆ ಸಮೃದ್ಧಿಯನ್ನು ಕೊಟ್ಟು ದೊಡ್ಡ ಅಧಿಕಾರಿಗಳಾಗಿ ಬರುವಂತೆ ಆಶೀರ್ವದಿಸುತ್ತಂದೇ ಆಶೀರ್ವದಿಸು. ಶಂಕರನ್ ಎಂಬುವನು ನನ್ನ ಮಲತಾಯಿಯ ಮಗ. ತಾಯಿಯನ್ನು ಕಳೆದುಕೊಂಡು ನನ್ನನ್ನು ತಾಯಿಯಾಗಿ ನಂಬಿದ್ದಾನೆ. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳೆಂಬ ಮಮತೆ ನಮ್ಮೆಲ್ಲರ ಮನದಲ್ಲಿ ಮೂಡಿಸಿ ಈಗ ಹೋದ ಪಿ ಎಸ್ ಇಂಟರ್ವ್ಯೂಗೆ ಯಶ ನೀಡುವಂತೆ ಆಶೀರ್ವದಿಸುತ್ತಂದೆ ಆಶೀರ್ವದಿಸು.
ಅಂದರೆ ಆ ಶಂಕರ್ ಮಾಮ
ಅದನ್ನು ನಿನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿ ಇಟ್ಟುಕೊಳ್ಳಬೇಕಮ್ಮ. ಮಲತಾಯಿ ಮಗನಾದರೂ ನನ್ನ ತಮ್ಮನಿಗೆ ಜನಸಿ ಬಂದ ಅವನೇ ನನ್ನ ಕೀರ್ತಿ ತರುವ ಸಹೋದರ. ಹಾಗೆ ಅವನ ಪಿ ಎಸ್ ಇಂಟರ್ವ್ಯೂ ಸರಿಯಾಗಿ ತಂದರೆ ಅವನೊಂದಿಗೆ ಕೊಟ್ಟು ನಿನ್ನ ಮದುವೆ ಮಾಡಿ ನನ್ನ ಭಾರವನ್ನು ಕಡಿಮೆ ಮಾಡಿಕೊಳ್ಳುತ್ತೀನಮ್ಮ. ಅದಕ್ಕೆ ನಿನ್ನ ಒಪ್ಪಿಗೆನಾ?
ನಿಮ್ಮ ಇಚ್ಛೆ ಇದ್ದಂತೆ ಆಗ್ಲಿ ಮಾಮ. ಅದು ಅಲ್ಲಿ ನೋಡಿ, ನೆನ್ಸು ಅಷ್ಟರಲ್ಲಿ ಶಂಕರ್ ಮಾಮ ಇತ್ತ ಕಡೆನೇ ಬರ್ತಾ ಇದ್ದಾನೆ.
ನನ್ನ ಕುಲದೇವ ಹನುಮನಿಗೆ
ತಮ್ಮ, ದೇವರಿಗೆ ಹಾಗೆಲ್ಲ ನಿಂದಿಸಬಾರದಪ್ಪ. ದುಷ್ಟರ ಮಾತ್ರ ಶಿಷ್ಟರ ಪರಿಪಾಲಕನಿವನು.
ಇವನು ಶಿಷ್ಟರ ಪರಿಪಾಲಕನು ಅಲ್ಲಣ್ಣ, ದುಷ್ಟರ ಪರಿಪಾಲಕನು. ರಾಷ್ಟ್ರ ಸೌಭಾಗ್ಯ ಸಂಪತ್ತು ತುಂಬಿದ ಶ್ರೀಮಂತರ ಬೆನ್ನ ಹತ್ತಿ ನನ್ನಂತ ಕೆಲ ಪಾಪಿಗಳನ್ನು ತನ್ನ ಕಾಲ ಕೆಳಗೆ ಹಾಕಿ ತುಳಿದು ಕೈ ಮುಗಿಯದ ಕಾಲ ಬೆನ್ನತ್ತಿದ ನಾಯಿ ನಿನ್ನ ದೇವ.
ಅಂದರೆ ನೀನು ಹೋದ ಕೆಲಸ
ಮಣ್ಣು ಪಾಲಾಗಿ ಹೋಯ್ತಣ್ಣ ಈ ನಿನ್ನ ತಮ್ಮನ ಕೆಲಸ. ಮಮಕಾರ ಎಂಬ ಪಣತಿಯಲ್ಲಿ ಅಹಂಕಾರ ಎಂಬ ಎಣ್ಣೆ ಹಾಕಿ ಲಜ್ಜ ಎಂಬ ದೀಪ ಉರಿಸಿ.
ಕಣ್ಣು ಅಂತ ಈ ಸಮಾಜಕ್ಕೆ ನಾನು ತೋರಿಸುತ್ತೇನೆ. ನಾನು ಹೇಳೋ ಮಾತು ಸತ್ಯವಾಗಿದೆ ಮಾಮ.
ಸಂತೋಷ ತಮ್ಮಂದಿರೇ, ಸಂತೋಷ. ನಿಮ್ಮೆಲ್ಲರ ನುಡಿಕೆಯಲ್ಲಿ ನನ್ನ ಹೆಸರು ತುಂಬಿದಂತಾಯಿತು. ನಮ್ಮೆಲ್ಲರನ್ನು ರಕ್ಷಣೆ ಮಾಡಿತು ಎಲ್ಲ ಲಿಂಗೇಶ್ವರನಲ್ಲಿ ಹಾಡಿನೊಂದು ಸಂಭ್ರಮದ ಗೀತೆಯನ್ನು.
ಯಾಕಂದ್ರ ಒಂದು ಎಂಟಕ್ಕ ಕೈಯಾಗ ಕುಂಟಿ ಕೊಟ್ಟಾನ ಅವನವನ ರಾತ್ರಿ ಎಂಟಾದ್ರೆ ಇನ್ನ ಕೆಲಸ ಮಾಡೋಣ ಅಂತಂದ್ರೆ ಸಾವುಕಾರ ಧನರಾಜಪ್ಪ. ಮೊದಲ ರಪ್ಪಿದಾಗ ಬೇಸಿದ್ರಿ, ಈಗ ಇವರು ಸವಾಸ ಮಾಡಿ ಬೆಳತನಕನು ಉಪವಾಸ ಬೀಳೋದಾಗೈತಿ ನಮ್ಮ ಬಾಳೆ. ನಮಗೂ ಆಸರಿಕಿ ಬ್ಯಾಸರಿಕಿ ಹೇಳ್ಕೊಳಕ ಚಂದ ಒಂದು ಹೆಣ್ಣು ಸುದೇ ಇಲ್ರಿ ನಮಗ. ನಮ್ಮ ಹಣೆ ಬರಕ ಯಾರಿಗೆ ಹೇಳ್ಬೇಕ? ಈಗಂತೂ ಬ್ಯಾಸರಾಗೈತಿ, ಹೊಲಕರತ್ ಹೋಗಿ ಬರ್ತೀನಿ. ನಮ್ದೊಂದು ಪಾತ್ರಗೀತೆ ನಮ್ಮ ಸಣ್ಣ ಓಣ್ಯಾಗ ಬಾತೂರ್ ಕಾಣ್ಲಿಲ್ಲ ನಿನ್ನ ಕಣ್ಣಿಗೆ.
ಅಯ್ಯಯ್ಯ ನೀನು ಗುಂಡ
ಯಾಕ ಬುಟ್ಟಿ ಮುರಿದು ತೊಟ್ಟಲಕ್ ಹಾಕಲೇನ?
ನನ್ನ ಮಿಸಿರ್ ರಾಜ ಆಮೇಲೆ ನೀ ಕೆಂಪು ರೋಜ, ನನ್ನ ತಡ್ಯಾಕ ಎಷ್ಟೈತಿ ನೀನ್ ಎದೆಗಿನ ಕೌಜ.
ಏ ಹುಡುಗಿ, ಟೈಟ್ ಆಗಿ ನಿಂತು ನೋಡು ಮೊದಲು ನೀ ನನ್ನ ಪೋಸು.
ಹಾ ಹ್ಮ್
ಐತಿ ಈ ರೈತನ ಬಾರ್ಕೊಂಡು ಕುನಿ ಕೇಸು.
ಹೌದಾ?
ಎಂದ ಹೊಡಿತೀನಿ ನಾನ್ ನಿನಗೊಂದು ಪೀಸು. ನನ್ನ ಮಾತಿಗೆ ಸರಿಯಾಗಿ ಉತ್ತರ ಕೊಟ್ಟು ಪ್ರೀತಿಯಿಂದ ಕೊಡು ನನಗೊಂದು ಪೋಸು. ಆಮೇಲೆ ಆಗತ್ತ ನೀನು ಬಾಡಿ ಲೂಸು.
ಹಾ ನೋಡಿರ್ಬೋದು.
ಇಲ್ಲೇ ಬೆಲ್ಲದಾಗ ಮತ್ತೆ ನೋಡಿಲ್ಲ.
ಆ ಏ ಅಪ್ಪಿ, ನೀ ಇಲ್ಲಿ ಫಸ್ಟ್ ನೋಡಿದ, ನಾವ್ ಎಲ್ಲೇ ಎಲ್ಲಾರು ನೋಡಿರ್ತೀವಿ. ಲೇ ಅಲ್ಲಲ್ಲಿ ಇಷ್ಟೆಲ್ಲ ಹಾರ್ಯಾಡ್ ಮಾತಾಡಕ್ ಹತ್ತಿಲ್ಲ, ಯಾರ್ಲ ನೀನ ಬಾರ್ಕಲ್ ಹಿಡ್ಕೊಂಡ್ ಬಂದ್ರ ಹೆದರ್ಕೋತಾನ ಅಂತ ತಿಳ್ಕೊಂಡೇನ? ಇಲ್ಲಿ ನೋಡಿ ಹೇಳಕತ್ತೀನಿ ಕೇಳ, ಬಂದ ಕೊಡ್ಬಾರ್ದು, ಕೊಟ್ಟನಂದ್ರ ನೀನ್ ಬಾಯಿ ಬಡವನ ಹಾಕತ್ ಮತ್.
ಏ ಹುಡುಗಿ, ಎಲ್ಲಿ ಐತೆ ನಿನ್ನ ಬುದ್ಧಿ?
ಆಹಾ
ನೀ ಹಿಂಗ ಹಾರ್ಯಾಡಬೇಡ ತಿದ್ದಿ.
ಹಾ
ನಾ ಹೇಳ್ತೀನಿ ನಿನಗೆ ಸರಳ ತಿದ್ದಿ. ಈ ಹಣ್ಣು ಮಾರೋದನ್ನು ಬಿಟ್ಟು ಈ ಚನ್ನಿಂಗರನ್ ಜೊತೆ ಕೈ ಕೂಡಿಸಿ ದುಡಿಬಾ, ಸಿಗತೈತ್ಲೆ ನಿನ್ನ ಹೊಟ್ಟಿಗೆ ಮುದ್ದೆ.
ಹಾ ಶಕ್ತಿ ಇಲ್ಲ ಇಲ್ಲ, ನನಗೇನ್ ಹೇಳಕ್ ಬರ್ಬೇಡ ನೀ ತಿದ್ದಿ, ನನಗೂ ತಲೆಯಾಗೈತಿ ಬುದ್ಧಿ, ನೀ ಯಾರು ಅಂತ ಹೇಳಿಲ್ಲ ದೋಸ್ತ ಸುದ್ದಿ.
ಏ ಹುಡುಗಿ, ನೀ ಒಪ್ಪಿದ್ರೆ ಹೇಳ್ತಾನ ನಾ ಯಾರಂತ. ಇವತ್ತ ನಿಮ್ಮಂತವ್ರ ನಾ ಹೆಂಗ ಹಚ್ಕೋಬೇಕನ್ನೋದು ಗೊತ್ತೈತಿ ನನ್ನಲ್ಲಿ ಆ ತಾಕತ್ತ.
ಆಹಾ
ಈ ಕೈ ಹಿಡಿದು ನೋಡು ಮೊದಲ ಆ ಗಮ್ಮತ್ತು. ಈ ರೈತನ ಮಡದಿಯಾಗಿ ಹಾಯಾಗಿರುವ ನನ್ನೊಂದಿಗೆ ಇವತ್ತು.
ಹಾ ಅಂದ್ರ ನೀನು ಧನರಾಜ ಕೆಲಸ ಮಾಡ್ತಿ ಅಂದಂಗಾಯ್ತು.
ಹುಡುಗಿ, ನೀ ಹೋ ಅಂದ್ರೆ ನಿನ್ನ ಇವತ್ತ ಕರ್ಕೊಂಡು ಕೆಲ್ಸಕ್ಕೆ ಹಚ್ಚೇ ಬಿಡ್ತಾನ.
ದೋಸ್ತ ಅಷ್ಟೆಲ್ಲ ನೀ ಏನ ತೋರಿಸ ತೋರಿಸ್ಬೇಕಾಗಿಲ್ಲ, ಯಾಕಂದ್ರ ಆ ಭೌಕರ್ನ ಬಲಗೈ ಬಂಟ ನಮ್ಮಪ್ಪ.
ತೋರ್ಸಬೇಕು. ಓ ಹೋ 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 ಹೋ, ಆ ಕರಿ ತಿಪ್ಪಿ ಅವನ ಲೆಕ್ಕಾಚಾರಿ ಮಗಳಂದ್ರ ನೀನ ಏನು?
ಹೌದ್ ನೋಡ, ನನ್ ರಾಜ ನಾನೇ. ನನ್ನ ಹೆಸರು ಲಿಂಗಿ ಅಂತ. ಮತ್ ನಿನ್ ಹೆಸರು?
ಹುಡುಗಿ, ನನಗ ಎರಡ್ ಹೆಸರು ಅದಾವ, ಅದ್ರಾಗ ಯಾವ್ದು ಹೇಳಿ?
ಆ ಬಾಡಿ ನೋಡಿದ್ರೆ ಎರಡೆರಡು ಮೂರ್ ಮೂರ್ ಇರ್ಬೋದು ಅಂತ ತಿಳ್ಕೊಂಡಿ ನಾನು.
ಏ ಯಾವ್ದು ಅದಾವ ಸದ್ಯಕ್ಕ?
ಎರಡು ಅದಾವ? ಇಲ್ಲ ನೋಡು ಹೇಳಿ ಎರಡು ಅಂತ.
ಒಂದೇದ ನನಗ ಬಿರ್ಲಾದಾಗ ನನ್ನ ದೋಸ್ತರೆಲ್ಲ ಕರೀತಾರೆ ಮಾದೇವ್ ಗೋಕಾಕ, ಕೌಸಿನ್ಯಾಗ ಹದಿಮೂರು ಅಂತಾರ. ಇನ್ನ ಇನ್ನೊಂದ್ ಹೆಸರು ಏನೈತಲ್ಲ, ಅದಕ್ಕೆ ನನಗ ಹಳ್ಳಿ ರೈತ ಹುಮ್ಮ ಅಂತಾರ.
ಏನೈತಿ? ಅಯ್ಯೋ ನನ್ನ ರೈತ ಮಾಲಿನ ಹೆಂಗ ಹಿಂಗಾಗಿಲ್ಲ ನನ್ನ ರೈತ.
ಏ ಹುಡುಗಿ,
ಹಾ
ನಿನಗ ಯಾಕೆ ಹಿಡಿತ ನನ್ನ ಗುಂಗ?
ಹಾ ಹಾ
ನೀ ಮಾಡಬಾರ ಮೊದಲು ನನ್ನ ಸಂಘ, ಹರ್ಕೋಬೇಡ ನನ್ನ ಹಂಗ.
ಹೌದಿಲ್ಲ ಬಾರೋ ನನ್ನ ರೈತ, ಮಾಡ್ಕೋಬೇಡ ನೀ ಹಂಗ. ಆಯ್ತಲ್ಲ, ಇದ ಖುಷಿಯಾಗ ಮತ್ತೆ ತಡ ಹಳೆ ಗಿಚ್ಚಿ ಗೆಲ್ಗಿಲ್ಲ.
ಏ ನನ್ ಮಗಳ ಹುಡುಕಾಡಕ್ ಬಂದ್ರೆ ಈ ನಾಯಿ ಜನ ಕೊಡ್ತತ್ರಿ.
ಕಡದಾಗ ಬಾಳ ಆಗೈತಲ್ಲ,
ಹೋಗಿ ಹೋಗಿ ನಾನು ದೋತ್ರ ಆಗ್ತೈತಿ. ಸಿದ್ದಿ ಮನ್ಯಾಗ ಹುಟ್ಟಿದ ಅಂತ ತಿಳ್ಕೊಂಡಿದ್ದೇನೆ, ಇಲ್ಲಿಗೆ ಎಲ್ಲ ಮಳೆ ಹುಟ್ಟಾಗತ್ತ ನಾಯಿಗಳು. ಸಾಕಾಗೈತ್ರಿ. ಇವನೋನ್ ಉಡಾಳ ಹುಡುಗಿ, ನಾ ಹುಡುಗಿ ಯಾವ ಓಣ್ಯಾಗ ಹೋಗೈತಿ ಏನೋ ಹಣ್ಣು ಮಾರಾಕ.
ಇಲ್ಲೇ ಐತೆ ನನ್ನ ಮಗ್ಲಾಗು.
ಅವನವನ ಆ ಮುಂದಿನ ಓಣ್ಯಾಗ ಹೋಗಬೇಡ ಅಂತ ಹೇಳಿ ಓಣ್ಯಾಗ ಚೋರಂದ ಬೋತ್ ಬಿರ್ಕಿಗೆ ಅಮ್ಮ ಸಾಮ್ನೆ ಗಲ್ಲಿ ಮಿ ಜಾವ್ ನಕೋ ಬೋಲೋ ಉನ್ಕೋ. ಎಲ್ಲಿ ಹೋಗ್ಯಾಳೋ ಏನೋ ಗೊತ್ತಿಲ್ಲ. ನೋನ ಹುಡುಕ್ಯಾಡ್ ಹುಡುಕ್ಯಾಡ್ ಸಾಕಾತು. ಆಕ್ಚುಲಿ ನಾ ಹುಟ್ಟಿದ ಬರ್ಬಾರಿಂದ ನಿಂಗವ್ವ ಮಾಡಿದ್ದಂಗ ಅದೇ ಈ ಮಗನ ಸಂಘ. ತಂಗಿ ಬಾಳ ಸುಮಾರೈತಿ ಹೋಗಿ ಮಗನ ಗ್ಯಾಂಗ. ತಂಗಿ ಮುಗಿತನೋ ನಿನ್ ವ್ಯಾಪಾರ ಹಿಂಗ.
ಯಪ್ಪ
ತಂಗಿ ಈ ಮಗ ನಿನಗ ತಿನಿಸಿದಂಗ ಅದನಲ್ಲ ಹಿಂಗ.
ಗ ಗ ಗ ಅಯ್ಯಪ್ಪ, ಅದು ಅದು ಗ ಅದು ಅದು
ತಂಗಿ ನೀನೊಬ್ಬಳ ನನ್ನ ಮಗಳು. ಬಾ ತಂಗಿ ಇಲ್ಲಿ ಇಲ್ಲಿ ಬಾರ ಯವ್ವ. ಏನಂದಲ್ವ ಗ ಗಾ ಗಿ ಗಿ ಹೋಗೋ ನಿಮ್ಮ ಅವನ ಸಟ್ಟ ಹೋಗಿ ಪಟ್ಟ ಹಣ್ಣು ಮಾರ್ಕೊಂಡು ಮನಿಗೆ ಬಾರೋ ನಿಮ್ಮ ಅವನ ಅಂದ್ರ ಈ ಕಲಿಕೆ ಮಾರ್ಯಾರ ಕೂಡ ನಿಂತೀಯ.
ನಾನು ಮಾಡ್ಬೇಕಂತ ನಿಂದಿರ್ಸೇನ್ರಿ ಲೆಕ್ಕಾಚಾರಿ ಅವ್ರ.
ಅಯ್ಯೋ ಗಾತಾತು ಗಾತಾತು.
ಏನ್ ಮಾಡ್ಬೇಕಂತ ನಿಂದಿರ್ಸಿನಿ ಏ ಮಂಗ್ಯ. ಏ
ಏ ನೀನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಅಲ್ಲ ಮಾಡೋ ಮಾಡೋ ಕಾಣ್ತಾನ ನಿಗುತ್ತಾನ?
ನಿಂದ್ರಲ್ಲ.
ಆಮೇನ್ ಮಾಡ್ತಾನ ಅಂದ್ರ ರಿಪೇರಿನ ಮಾಡೋ ಯಪ್ಪ, ಹಂಗೆ ತಿಳ್ಕೊಳಕ್ ಹೋಗ್ಬೇಡ.
ಸಾಕಾಯ್ತು ತಂಗಿ.
ಹಣ್ಣಿನ ವ್ಯಾಪಾರ ಮಾಡ್ತೀನಿ ಅಂದ.
ಹಿಂಗ ನಾ ಏನ್ರ ಹಣ್ಣು ನೋಡಕ್ ಬಂದು ಹಣ್ಣು ನೋಡಕ್ ಬಂದು ಕಣ್ಣು ಕಳ್ಕೊಂಡು ಕೆಡಿ ಹೊಲಸ್ಕೊಳಕ್ ಬಂದನಂತ ಮಾಡಿದ್ಯಾ?
ಯಾಕ್ರಿ ಆಚಾರ್ಯ ಅವರ?
ಏ ತಮ್ಮ, ಅದು ಆಚಾರ ಅಲ್ಲಲ್ಲಿ ಹುಡುಗ, ಲೆಕ್ಕಾಚಾರ ಲೆಕ್ಕಾಚಾರ ಅನ್ನು. ಆ ತಂಗಿ ಬುಟ್ಟಿಯಲ್ಲಿ ಇಟ್ಟು ನೀನು ಹೊರಗಿನ ಬುಟ್ಟಿಯನ್ನ
ಯಾಕೆಪ್ಪ
ನೀನು ನಾನ್ ಹಂಗೆ ಯಾಕೆ ಹೊರ್ತೈತಿ?
ಹರ್ಕೊತಾನೆ ನೀನ್ ಅಂಗಿ ಪಕ್ಕ?
ಹಂಗೆ ಹರ್ಕೋತಿ ನಾನು? ನೀನ ಇಂಥವ್ರ ದೋಸ್ತಿ ಮಾಡಿ, ಇಂಥವ್ರ ಫ್ರೆಂಡ್ಶಿಪ್ ಮಾಡಿ, ಇಂಥವ್ರ ಗೆಳತನ ಮಾಡಿ ಗುದ್ದಾಡಿ ಗುದಿಮುರಿಗೆ ಹಾಕಿ ಒದ್ದಾಡಿ ಒದ್ದಾಡಿದೆ ಅಂದ್ರ ಹರಿದು ನಿನ್ ಲಂಗ ಹೊರಗಿನ ಬುಟ್ಟಿ ನಿನ್ನ ನಾವು ಹರಿತಿ ಏನ್ ಮತ್ ನಾನಂತೂ ಬಡಿತ ಹೊಡಿತ ನೋಡು ತಂಗಿ.
ಹಾ ಹಾ
ಹಿಂಗವ್ವ ಬುಟ್ಟಿ ಯಾಕ ಮುರಿದೈತಿಲ್ಲ ಅಯ್ಯವ್ವ?
ಏನಾಯ್ತಪ್ಪ? ಹೋ ನಿಮ್ಮಪ್ಪನ ಏನಾಗೈತೆ ಅದಕ್ಕ? ಎಷ್ಟ್ ಚಂದ ಐತೆ ನೋಡ, ಗುಂಡ್ಕ ಗಟ್ಟಿ ಮುಟ್ಟಾಗೈತೆಪ್ಪ.
ಕೆಟ್ಟೋ ನಿಮ್ಮ ನೀ ಪೂರಾ ಕೆಟ್ಟಿ.
ಯಾಕ
ಯಾವಾಗ ನೀನು ನನ್ನ ಬುಟ್ಟಿ ಗಟ್ಟಿ ಐತಿ ಅಂತ
ನಿನ್ನ ಮಗಳ ಮನಸ್ಸು ಹಾಕೇನ್ರಿ ನಾ ಕಟ್ಟಿ. ಈ ಮಾಲಿಲ್ರಿ ಬಾಳ ತುಟ್ಟಿ. ಇಂದ ನಿನ್ನ ಮಗಳ ಕೋಲ ಹೋಗಿ ತಿಂತೀನಿ ನಾ ಬಿಸಿ ರೊಟ್ಟಿ. ಈ ಮಾತು ಹೇಳ್ತೀನಿ ನನ್ನ ಕೈ ಎತ್ತಿ
ಹಣ್ಣು ನಾನು ಗಂಟು ಬಿದ್ದಂಗ ಕಾಣ್ತೈತಿ. ಲೇ ಹುಂಬ, ಯಾರಿದೆ ನೀ ಹೇಳೋದು ಈ ವಾರ್ನಿಂಗು?
ನಿನಗ.
ನನ್ನ ಮಗಳು ಬಂದೈತಿ ಹಣ್ಣು ಮಾರಕ ಮಾರ್ನಿಂಗು, ಈಗ ಯಾಕೆ ಮಾಡ್ತಿದ್ದೆ ನೀ ವಾರ್ನಿಂಗು?
ಹಾ
ತಂಗಿ ನಿಂಗವ, ಹಣ್ಣಿನ ಬಿಟ್ಟು ಹೊರಿ ನಾ ಮುಂದೆ ವಾಸ್ಕೋ ಗೋ ಮಾರ್ಕೆಟಿಗೆ ಗೋಯಿಂಗ್.
ಏನಾಯ್ತಪ್ಪ? ಆದ್ರೆ ಈಗ ಮುಂಜಾನೆ ಸಂತಿ ಮುಗಿಸ್ಕೊಂಡು ಹೋದಂಗಾಯ್ತು.
ಆ ಏನಂತ ತಂಗಿ?
ಮುಂಜಾನೆ ಸಂತಿನ ಮುಗೀತಂದಂಗಾಯ್ತು ಬಿಡಪ್ಪ ನೀನ್ ಮಾತಿನ.
ಏ ನಿನ್ನವನ ಏನಂತಿ ಅಯ್ಯವ್ವ ನೀನು? ಮುಂಜಾನೆ ಸಂತ್ಯಾಗ ಮುಗಿದೈತಿ ನಿನ್ನವನ, ನನ್ನ ಬುಟ್ಟಿ ಹರಿತೈತಿ ಅನ್ನು.
ಮತ್ತ
ಈ ಮಗ ಹೇಳವ, ನೀ ಕೇಳಕ್ಕ ಅನ್ನು.
ಹೌದು ಮತ್ತ ಅಲ್ಲಪ್ಪ, ಹಣ್ಣು ಮಾರೋದು ಬೆಳೆಸಿ ಸೌಕರ್ ಮನ್ಯಾಗ ಹೈನ ಮರಕ್ ಹಚ್ತೀನಿ ಅಂದನ ಈ.
ಇವ ಹೈನ ಮಾಡಕ್ ಅಂತ
ಹಾ ಹೌದು ಮತ್ತ.
ಓ ನಾನ ಹೇಳಿನ್ರಿ,
ಮಾಸ್ತರ ಕೈ ಹಿಡಿದ್ರೇನ್ರಿ ಇಲ್ಲ ಲುಚ್ಚಲ್ಲಪ್ಪ ನೀವ? ತನ್ ತನಗ ಗೊತ್ತಿಲ್ಲ ಹೈನ ಮಾಡಕ್ ಹಸ್ತಾರಂತ. ಮತ್ತೆ ಆ ಸಂಘ ಕಟ್ಕೊಂಡಿ ಪಾಯ, ಇವ್ ಹೊಸ ಹೊಸ ಸಂಘ ಬರಕತ್ತ ಮತ್ತ.
ನಮ್ಮಲ್ಲಿ ಬ್ಯಾರೆ ಐತಲ್ಲ.
ತಂಗಿ ಇವ ಹೈನ ಹಣ್ಣ ಮಾರುದು ಬಿಡಿಸಿ ಹೈನ ಮಾರಕ್ ಹತ್ತವಲ್ಲ ಓ ಇವ. ಅಜ್ಞಾನಿ ಹಿಂಗ್ಯಾಕ್ ನಿಂತಿ? ಹೌ ಬಂದು ಕುದುರಿ ಹಂಗ ದಾರಿ ಬಿಡು.
ನಿನ್ನ ಮಗಳನ್ನ ನೋಡಾಕ ನಿಂತೇನ ಮಾವ.
ತಂಗಿ ತಂಗಿ ಇಲ್ಲಿ ಬಾಯಿ ಬಾಳತನ ನಾವಿಲ್ಲಿ ನಿಂತೀವಿ ಅಂದ್ರ ಈ ಮಗ ಕಳ್ಕೊತಾನ ನಮ್ಮಂಗಿ.
ಯಪ್ಪ ಹೇಳ್ರಿ.
ಹೋಗು ನಡಿ.
ಹೌದಾ? ನಾ ಒಂದಿಟ ಸ್ವಲ್ಪ ಆಮೇಲೆ ಬರ್ತೀನಿ, ನೀ ನಡಿ.
ಇಟ್ಟ ಇಟ್ಟೆಲ್ಲವ ಇಟ್ಟ ಮಾಡು.
ಎಟ್ಟು ಮಾಡೋ ಮಟ್ಟ ಎಲ್ಲಿ ತಡ್ಕೋತಾನ ಮಾರಯ್ಯಮ್ಮ, ಇಟ್ಟಿಟ್ಟ ಮಾಡೋದು.
ಲಪೋಸ್ಲಿಂಗ
ಮಾವ ನಿನ್ನ ಮಗಳ ಹತ್ತರ ಏನೈತಿ?
ನೀವು ಹಾಕಿದ ಗೆರೆ ದಾಟಿದರೆ ಈ ಎಲ್ಲ ಲಿಂಗೇಶ್ವರನ ಮೇಲಾಣೆಯನ್ನ ನಿಮ್ಮ ಜೀವಮಾನದಲ್ಲೇ ತಪ್ಪೆನ್ನುವ ಕೆಲಸ ಇಲ್ಲದೆ ಇರುವಾಗ ಅದು ಯಾವ ವಿಧಿ ಬಂದು ನಿಮ್ಮ ಮೇಲೆ ಬಿದ್ದಿರುತ್ತದೆ ಅಣ್ಣ? ಹೇಳಿ ಅಣ್ಣ, ಹೇಳಿ.
ತಮ್ಮಂದಿರ, ಒಂದೇ ಮಾತಿನಲ್ಲಿ ಹೇಳುವುದಾದರೆ ನಿಮ್ಮ ಖರ್ಚಿನ ಹಣಕ್ಕಾಗಿ ಊರೆಲ್ಲ ಅಲೆದಾಡಿದೆ. ಆದರೂ ಹಣ ಎಲ್ಲೇ ದೊರೆಯಲಿಲ್ಲ. ಕಾರಣ ನನ್ನ ಕೈ ಬೆರಳಲ್ಲಿರುವ ಈ ಮೂರು ತೊಲೆ ಉಂಗುರ ತೆಗೆದುಕೊಂಡು ಹೋಗಿ ನಿಮ್ಮ ವಿದ್ಯಾಭ್ಯಾಸ ಮುಂದುವರಿಸಿರಿ ತಮ್ಮಂದಿರ, ನಿಮ್ಮ ಕಾಲಿಗೆ ಬೀಳ್ತೇನೆ.
ಅಣ್ಣ, ಎಂತ ಗೌರವದ ಶಿಕ್ಷೆಗೆ ಗುರಿ ಮಾಡಿದ ನಾನೊಬ್ಬನು ದೇವರಂತಿರುವ ನೀನು ನಮ್ಮ ಕಾಲಿಗೆ ಬೀಳುತ್ತೆ. ಅಯ್ಯೋ ವಿಧಿ! ಈ ರೀತಿ ಪರೀಕ್ಷೆ ಮಾಡುತ್ತಿರುವ ನಮ್ಮನ್ನು.
ಮಾಡಿದ ಪಾಪವನ್ನು ಮಹಾಕೂಟದಲ್ಲಿ ಕಳೆಯುತ್ತಾರೆ, ಕೂಡಿದ ಪಾಪವನ್ನು ಕೂಡಲ ಸಂಗಮದಲ್ಲಿ ಕಳೆಯುತ್ತಾರೆ. ಆದರೆ ನಿಮ್ಮಿಂದ ಕಾಲು ಹಿಡಿಸಿಕೊಂಡ ಪಾಪ ನಾವು ಎಲ್ಲಿ ಕಳೆಯೋಣ? ನಮ್ಮ ಅಣ್ಣನಿಗೆ ಈ ರೀತಿ ತ್ರಾಸು ಕೊಡದೆ ನಮ್ಮನ್ನ ಬಲಿ ತೆಗೆದುಕೊಳ್ಳಬಾರದೆ.
ಹಿರಿಯ ಅಣ್ಣನೇ ಅಡೆದ ತಂದೆ ಎಂದು ಶ್ರುತಿಗಳೇ ಜಗಕ್ಕೆ ಸಾರುತ್ತಿರುವಾಗ ತಂದೆಯಿಂದ ಕಾಲು ಹಿಡಿಸಿಕೊಂಡ ನಾವು ಪಾಪಿಗಳನ್ನ. ಅಣ್ಣ, ಅಣ್ಣ, ನಮಗಿನ್ನು ಓದುವುದು ಬೇಡವಣ್ಣ. ನೀವು ನಗುತ್ತಾ ಸುಖದಿಂದ ಇದ್ದರೆ ಅದು ನಮಗೆ ಸಂತೋಷವಣ್ಣ, ಸಂತೋಷ.
ತಮ್ಮಂದಿರ, ನೀವೆಲ್ಲ ನನ್ನ ಮಾತು ತೆಗೆದು ಹಾಕಿದರೆ ನನ್ನ ನನ್ನ ಮಾರ್ತೋಷರ ಮೇಲೆ ಆನೆ.
ಅಣ್ಣ, ಆಯ್ತಣ್ಣ, ಅಣ್ಣನಿಗೆ ದ್ರೋಹ ಮಾಡುವ ಪಾಪಿಗಳು ನಾವಲ್ಲಣ್ಣ, ನಾವಲ್ಲ.
ನಾವಿನ್ನು ಹೋಗಿ ಬರ್ತೀವಿ, ನಮಗೆ ಆಶೀರ್ವಾದ ಮಾಡೋಣ.
ಉದ್ಭವಿಸುವುದರಲ್ಲಿ ಆಯ್ತಣ್ಣ, ಈ ನಿಮ್ಮ ಆಶೀರ್ವಾದ ನಮಗೆ ಸಿರಿರಕ್ಷ ಸಹಿತ ಹಾಗೆ ನಗು ನಗುತ್ತಾ ಹಾಡಿ ಹರಿಸಿ ಕಳ್ಸಣ್ಣ ನಮ್ಮನ್ನು.
ಮತ್ತೊಮ್ಮೆ ನಮಗಾಗಿ ಬಂತು.
ನೋಡಿದ್ರಲ್ಲ ಎಲ್ಲಾರು ನಾಟಕ ನಾಟಕ ನೋಡುವಾಗ ಮೇನ್ ಏನಂತ ಹೇಳಿದ್ರ ಆ ಅದ್ರೊಳಗ ಏನ್ ನಾವ್ ನಾಟಕದೊಳಗ್ ಜಾಸ್ತಿ ಇಷ್ಟ ಪಡೋದಂದ್ರ ಜಾನಪದ ಹಾಡ್ ನೋಡ್ರಿ. ಆಕ್ಚುಲಿ ಜಾನಪದ ಅಂದ್ರನ ಖುಷಿ ಆಗತ್ತ. ಬಟ್ ಈ ವರ್ಷ ಏನ ಟ್ವೆಂಟಿ ಟ್ವೆಂಟಿ ತ್ರೀ ಒಳಗ ಏನ್ ಜಾನಪದ ಬಂದು ಎಲ್ಲಾ ಬಾಳ್ ಜಾನಪದ ಬಂದು, ಸೊ ಹಂಗಾಗಿ ನಾವೇನೈತ್ ನೋಡ್ರಿ ಮೊದ್ಲ ಹೋಗಿ ಮುಂದ್ ಕುತ್ಕೊಂಡಿದ್ದೀವಿ. ಯಾಕಂದ್ರ ಆಮೇಲೆ ಜಾಗ ಸಿಗಲ್ಲ ಅಂತ. ಆಕ್ಚುಲಿ ಹೇಳ್ಬೇಕಂದ್ರ ನಾವ್ ಆಮೇಲೆ ಊಟ ಮಾಡಿದ್ರ ಅಂತ ಅನ್ಕೊಂಡ್ವಿ, ಜಾಗ ಎಲ್ಲಿ ಹೋಗುತ್ತಂತೆ ನಾವ್ ಊಟಾನು ಮಾಡ್ಲಿಲ್ಲ. ಫುಲ್ ಏನೈತಲ್ಲ ಉಪವಾಸನ ಕುತ್ಕೊಂಡಿ, ಹೋಗ್ಲಿ ಬಿಡ ಇನ್ ಅಲ್ಲಿ ಎದ್ದು ಹೋದ್ರ ಜಾಗ ಸಿಗಲ್ಲ ನಮಗ ಅಂತೇಳಿ. ಬಟ್ ಮೂರ್ ಗಂಟೆ ಬಂದಿ. ಆಕ್ಚುಲಿ ನಾಟಕ ಬಂದು ಆರ್ ಗಂಟೆ ತನ ಅಂದ್ರ ಅವ್ರು, ಹಂಗಾಗಿ ಮೂರ್ ಗಂಟೆ ಹತ್ರ ನಿದ್ದೆ ಬಂತಂತೇಳಿ ವಾಪಸ್ ಬಂದ್ವಿ. ಬಟ್ ಪೂರ್ತಿ ಏನ್ ನೋಡ್ರಿ ಎಲ್ಲಾನು ಐತಲ್ಲ ಹಾಡ ಮಸ್ತ್ ಇದ್ದು, ಬಟ್ ಯಾವ್ದು ಹಾಕೋಂಗಿಲ್ಲ ಫುಲ್ ಅಂತೇಳಿ ಸ್ವಲ್ಪ ಸ್ವಲ್ಪ ಹಾಕಿನಿ. ಸೊ ನಿಮ್ಗೆ ಏನಾದ್ರು ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.